ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಈ ಸಂಚಿಕೆಯಲ್ಲಿ ಕನ್ನಡದ ಹೊಸ ಅಲೆಯ ಚಿತ್ರಗಳು ಈ ಕುರಿತು ಮಾತನಾಡುತ್ತಿದ್ದಾರೆ ರೋಹಿತ್ ಅಗಸರಹಳ್ಳಿಯವರು.
ರೋಹಿತ್ ಅಗಸರಹಳ್ಳಿಯವರು ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಅಗಸರಹಳ್ಳಿ ಗ್ರಾಮದವರು. ಪ್ರಾಥಮಿಕ ಶಿಕ್ಷಣ ಹುಟ್ಟೂರು ಅಗಸರಹಳ್ಳಿ ಹಾಗೂ ಪಾಂಡವಪುರದಲ್ಲಿ. ಉನ್ನತ ಶಿಕ್ಷಣ ಶಿವಮೊಗ್ಗದ ಹೊಸನಗರ ಹಾಗೂ ಮೈಸೂರಿನಲ್ಲಿ ಪೂರೈಸಿದ್ದಾರೆ. ಕುವೆಂಪು ವಿಶ್ವವಿದ್ಯಾನಿಲಯದಿಂದ ಪದವಿ, ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಹಾಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಇತಿಹಾಸದಲ್ಲಿ ಮತ್ತೊಂದು ಸ್ನಾತಕೋತ್ತರ ಪದವಿಯನ್ನು ಗಳಿಸಿಕೊಂಡಿರುವ ಇವರು ಮೈಸೂರಿನ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಿಂದ ಭಾಷಾಂತರ ಮತ್ತು ಜಾನಪದ ವಿಷಯದಲ್ಲಿ ಡಿಪ್ಲೊಮೊ ಪದವಿಗಳನ್ನು ಗಳಿಸಿಕೊಂಡಿದ್ದಾರೆ. ಮೈಸೂರು ಆಕಾಶವಾಣಿಯಲ್ಲಿ ಹಂಗಾಮಿ ಉದ್ಘೋಷಕರಾಗಿ ವೃತ್ತಿ ಆರಂಭಿಸಿದ ರೋಹಿತ್ ಅಗಸರಹಳ್ಳಿ ಪ್ರಸ್ತುತ ಹಾಸನ ಜಿಲ್ಲೆಯ ಆಲೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಓದು ಬರಹದ ಜೊತೆಗೆ ಪರಿಸರ ಮತ್ತು ಸಿನಿಮಾ ಇವರ ಆಸಕ್ತಿದಾಯಕ ಕ್ಷೇತ್ರಗಳಾಗಿವೆ. ಇದೀಗ ಕನ್ನಡದ ಹೊಸ ಅಲೆಯ ಚಿತ್ರಗಳ ಕುರಿತು ವಿಚಾರಗಳನ್ನು ಪ್ರಸ್ತಾಪ ಮಾಡುತ್ತಿದ್ದಾರೆ ರೋಹಿತ್ ಅಗಸರಹಳ್ಳಿ.
ಕನ್ನಡ ಸಿನಿಮಾ ಹೊಸ ಅಲೆ. ಸಿನಿಮಾ ಎಂಬುದು ಮಾಯಾಲೋಕ. ಇಂದಿನ ಪ್ರಮುಖ ಸಮೂಹ ಮಾಧ್ಯಮ ಎಂದು ಗುರುತಿಸಿಕೊಂಡಿರುವ ರೇಡಿಯೋ, ಟಿವಿ, ಪತ್ರಿಕೆಗಳು, ಇನ್ನಿತರೆ ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಈ ಸಿನಿಮಾ ಎಂಬ ಮಾಯಾಂಗನೆ ಆವರಿಸಿಕೊಂಡಿದ್ದಾಳೆ. ಮನುಷ್ಯ ಹೊಸತನ್ನು ಶೋಧಿಸುತ್ತಲೇ ಇರುತ್ತಾನೆ. ಮೊದಲಿಗೆ ಕ್ಯಾಮೆರಾ ಕಂಡುಕೊಂಡ, ನಂತರ ಚಿತ್ರಗಳ ನಿರಂತರತೆ ಸೂಚಿಸುವ ಮೂವಿ ಎಂದು ಈಗ ಕರೆಯುವ ಚಲನಚಿತ್ರ ಮಾಧ್ಯಮವನ್ನು ಕಂಡುಕೊಂಡ. ಸ್ಟಿಲ್ ಕ್ಯಾಮೆರಾದಿಂದ ಮೂವಿ ಕ್ಯಾಮೆರಾಗೆ ಬದಲಾಗಲು ಬರೋಬ್ಬರಿ ಶತಮಾನವೇ ಹಿಡಿಯಿತು. ಆಮೇಲೆ ಅದಕ್ಕೆ ಧ್ವನಿಯನ್ನು, ತದನಂತರದಲ್ಲಿ ಬಣ್ಣವನ್ನೂ ಸೇರ್ಪಡೆ ಮಾಡಿಕೊಂಡ. ಅವೇ ಈಗ ನಾವೆಲ್ಲ ಥಿಯೇಟರ್ಗಳಲ್ಲಿ ನೋಡುತ್ತಿರುವ ಸಿನಿಮಾಗಳು. ಲ್ಯೂಮಿಯರ್ ಸಹೋದರರು ಆರಂಭದಲ್ಲಿ ಈ ಪ್ರಯತ್ನ ಮಾಡಿದರು. ಆರಂಭದಲ್ಲಿ ಶಬ್ದರಹಿತ ಕೆಲವೇ ಸೆಕೆಂಡುಗಳ ಚಿತ್ರಗಳು ಬಂದರೂ ಅವು ವಾಣಿಜ್ಯ ಉತ್ಪನ್ನಗಳಾಗಲಿಲ್ಲ. ನಿಧಾನಕ್ಕೆ ತಂತ್ರಜ್ಞಾನ ಮುಂದುವರಿಯುತ್ತಾ ಕಥಾಚಿತ್ರಗಳ ನಿರ್ಮಾಣ ಆರಂಭವಾಯಿತು. ಸಿನಿಮಾ ವಿಷಯದಲ್ಲಿ ಭಾರತ ಒಂದು ದೊಡ್ಡ ಮಾರುಕಟ್ಟೆ ಎಂಬುದನ್ನು ಜಾಗತಿಕ ಸಿನಿಮಾ ತಂತ್ರಜ್ಞರು ಬೇಗ ಅರಿತುಕೊಂಡರು. ಹೀಗಾಗಿ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿಯೇ ದೇಶದಲ್ಲಿ ಮೊದಲ ಸಿನಿಮಾ ಪ್ರದರ್ಶನ ಜರುಗಿತು. ಸಾವಿರದ ಒಂಬೈನೂರಕ್ಕೆ ಮೊದಲ ಥಿಯೇಟರ್ ಕೂಡ ಮದ್ರಾಸಿನಲ್ಲಿ ಆರಂಭವಾಯಿತು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಭಾರತೀಯರೇ ಆದ ದಾದಾಸಾಹೇಬ್ ಫಾಲ್ಕೆ ಅವರು ಸತ್ಯ ಹರಿಶ್ಚಂದ್ರ ಎಂಬ ಮೂಕಿ ಚಿತ್ರ ನಿರ್ಮಿಸಿ ಭಾರತೀಯ ಸಿನಿಮಾ ಚರಿತ್ರೆಗೆ ಬುನಾದಿ ಹಾಕಿದರು. ಹೀಗಾಗಿ ಅವರ ಹೆಸರಿನಲ್ಲಿಯೇ ದೇಶದ ಚಲನಚಿತ್ರ ಕ್ಷೇತ್ರದ ಅತ್ಯುನ್ನತ ಸಾಧನೆಗೆ ಪುರಸ್ಕಾರವನ್ನು ನೀಡಲಾಗುತ್ತದೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ದೇಶದ ಮೊದಲ ಟಾಕಿ ಅಂದರೆ ಮಾತುಗಳ ಚಿತ್ರ ತೆರೆಕಂಡಿತು. ಅಂದಿನಿಂದ ಭಾರತೀಯ ಚಿತ್ರರಂಗದಲ್ಲಿ ಸಾವಿರಾರು ನಟರು, ನಿರ್ದೇಶಕರು, ತಂತ್ರಜ್ಞರು ಬಂದು ಹೋಗಿದ್ದಾರೆ. ಈಗಂತೂ ದೇಶದ ಸಿನಿಮಾ ಕ್ಷೇತ್ರ ಲಕ್ಷ ಕೋಟಿಗಳ ಬಂಡವಾಳ ಹೂಡಿಕೆಯ ಕ್ಷೇತ್ರ. ಈಗ ಇನ್ನೊಂದು ಮಜಲಿನಿಂದ ಇದನ್ನು ನೋಡೋಣ. ಸಿನಿಮಾ ಎಂಬುದು ಕಲೆಯೋ ಉದ್ಯಮವೋ? ಕಲೆಯೂ ಹೌದು, ಉದ್ಯಮವೂ ಹೌದು ಎಂಬ ಸುಲಭ ಉತ್ತರವನ್ನು ಹಲವರು ನೀಡುವುದಿದೆ. ಉದ್ಯಮ ಆದ ಕಾರಣಕ್ಕೆ ಅದು ಇಷ್ಟೆಲ್ಲ ಬೆಳೆದಿದೆ ಎಂದು ವಾದಿಸುವವರ ಮಾತುಗಳಲ್ಲಿ ತಥ್ಯ ಇಲ್ಲದೇ ಏನೂ ಇಲ್ಲ. ಆದರೆ ಇದು ಇದಮಿತ್ತಂ ಎಂದು ಹೇಳಿಬಿಡಬಹುದಾದ ಸಂಗತಿಯಲ್ಲ. ಇಪ್ಪತ್ತನೇ ಶತಮಾನದ ಆರಂಭದಿಂದ ಜಾಗತಿಕ ಸಿನಿಮಾ ಕ್ಷೇತ್ರವು ವಿಸ್ತರಿಸುತ್ತಲೇ ಬಂತು. ಎರಡನೇ ಮಹಾಯುದ್ಧ ಮುಗಿಯುವ ಹೊತ್ತಿಗೆ ಹಲವು ಕಲೆ ಮತ್ತು ಸಂಸ್ಕೃತಿ ಕ್ಷೇತ್ರಗಳ ಸಾಧಕರಲ್ಲಿ ಯುದ್ಧಕೋರರಾಗಲೆಂದೇ ಭೂಮಿಯ ಮೇಲೆ ಮನುಷ್ಯ ಜೀವ ತಳೆದಿರುವನೇ ಎಂಬ ಪ್ರಶ್ನೆ ಕೆಲವರಿಗೆ ಹುಟ್ಟಿಕೊಂಡಿತು. ಆಗ ಮನುಷ್ಯನ ಮನರಂಜನೆಯ ಗುರಿಯನ್ನು ಬದಿಗಿರಿಸಿ ಸಂಕಟಗಳನ್ನು ಹೊಸ ರೀತಿಯಲ್ಲಿ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಬಿಂಬಿಸುವ ಪ್ರಯತ್ನ ನಡೆಸಿದರು. ಇದು ಸಿನಿಮಾ ಕ್ಷೇತ್ರಕ್ಕೂ ವಿಸ್ತರಿಸಿ ಫ್ರಾನ್ಸ್ ಮತ್ತು ಇಟಲಿಯ ನಿರ್ದೇಶಕರು ಈ ಪ್ರಯೋಗಗಳನ್ನು ಮೊದಲು ಮಾಡಿದರು.
ಸಾಹಿತ್ಯ ಕ್ಷೇತ್ರದಲ್ಲಿ ಇದನ್ನು ಮಾಡ್ರನ್ ಎಂದು ಕರೆದಂತೆ ಸಿನಿಮಾ ಕ್ಷೇತ್ರದಲ್ಲಿ ಇದನ್ನು ನಿಯೋ ರಿಯಲಿಸಂ ಮತ್ತು ಹೊಸ ಅಲೆ ಅಂದರೆ ನ್ಯೂ ವೇವ್ ಎಂದು ಕರೆದರು. ವಿಶೇಷವಾಗಿ ಇಟಲಿಯ ನಿರ್ದೇಶಕ ಡಿಸಿಕಾನ ಬೈಸಿಕಲ್ ಥೀವ್ಸ್ ಎಂಬ ಅದ್ಭುತ ಸಿನಿಮಾ ಜಾಗತಿಕ ಹೊಸ ಅಲೆ ಸಿನಿಮಾ ಚಳವಳಿಯ ಮೇಲೆ ಪ್ರಭಾವ ಬೀರಿತು. ಇದು ಬಿಡುಗಡೆಯಾದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಯುದ್ಧೋತ್ತರ ಕಾಲದಲ್ಲಿ ನಿರುದ್ಯೋಗಿ ಸಂಸಾರಸ್ಥನೊಬ್ಬ ತನ್ನ ಬದುಕಿನ ಅಮೂಲ್ಯ ವಸ್ತುಗಳನ್ನು ಮಾರಿ ಕೊಂಡುಕೊಂಡಿದ್ದ ಸೈಕಲ್ ಅವನ ಕುಟುಂಬದ ಹೊಟ್ಟೆಪಾಡಿಗೆ ದಾರಿ ಮಾಡಿರುತ್ತದೆ. ಆದರೆ ಅವನ ಕಣ್ಮುಂದೆಯೇ ಅದು ಕಳ್ಳತನವಾಗಿ ಬಿಡುತ್ತದೆ. ಎಷ್ಟು ಪ್ರಯತ್ನಿಸಿದರೂ ಅದು ವಾಪಾಸು ಸಿಕ್ಕದೆ ತಾನೂ ಒಂದು ಸೈಕಲ್ ಕದಿಯಲು ಪ್ರಯತ್ನಿಸಿ ವಿಫಲನಾಗಿ ಸಿಕ್ಕಿಕೊಂಡು ಹೆತ್ತ ಮಗನ ಮುಂದೆ ಅವಮಾನಕ್ಕೊಳಗಾಗುವ ಕಥೆಯಾಧಾರಿತ ಬೈಸಿಕಲ್ ಥೀವ್ಸ್ ಇಂದಿಗೂ ಹೊಸ ಅಲೆ ಸಿನಿಮಾಗಳ ಮಾಸ್ಟರ್ ಪೀಸ್ ಆಗಿಯೇ ಉಳಿದಿದೆ. ಹೊಸ ಅಲೆ ಹೀಗೆ ಆರಂಭವಾದರೂ ಅದರ ಸ್ಪಷ್ಟ ವ್ಯಾಖ್ಯಾನ ಸಿಕ್ಕಿದ್ದು ನಂತರದ ವರ್ಷಗಳಲ್ಲಿ. ವ್ಯಾಪಾರಿ ಸಿನಿಮಾವನ್ನು ಜನಪ್ರಿಯ ಅಥವಾ ಮುಖ್ಯವಾಹಿನಿಯ ಸಿನಿಮಾ ಎಂದು, ಕಲಾತ್ಮಕ ಸಿನಿಮಾಗಳನ್ನು ಹೊಸ ಅಲೆ ಸಿನಿಮಾ, ಪರ್ಯಾಯ ಸಿನಿಮಾ ಎಂದು ಕರೆಯುವ ಪರಿಪಾಠ ರೂಢಿಗೆ ಬಂತು. ಇದಕ್ಕೆ ಮುಖ್ಯ ಕಾರಣ ವಾಣಿಜ್ಯ ಸಿನಿಮಾಗಳಲ್ಲಿ ಕಲೆಗಿಂತ ಮುಖ್ಯವಾಗಿ ವಾಣಿಜ್ಯ ಹಿತಾಸಕ್ತಿಗಳಿವೆ. ಮನೋರಂಜನೆ, ಭಾವುಕತೆ ಮತ್ತು ಅತಿನಾಟಕೀಯ ಅಂದರೆ ಮೆಲೋಡ್ರಾಮ್ಯಾಟಿಕ್ ಗುಣಗಳು ಮೇಳೈಸಿರುತ್ತವೆ. ಹೊಸ ಅಲೆ ಸಿನಿಮಾ ಶುದ್ಧ ಕಲೆ ಎಂಬ ಕಾರಣಕ್ಕೆ ಅವುಗಳನ್ನು ಪ್ರತ್ಯೇಕವಾಗಿ ನೋಡಲಾಗುತ್ತದೆ. ಇದು ವಿಸ್ತಾರವಾದ ವಿವರಣೆ ಬೇಡುವ ವಿಷಯವಾದ ಕಾರಣ ಈಗ ಲಂಬಿಸುವುದು ಉಚಿತವಲ್ಲ ಎಂದು ಕಾಣುತ್ತದೆ. ಭಾರತೀಯ ಹೊಸ ಅಲೆ ಸಿನಿಮಾ ಯಾವುದು ಎಂಬುದರಲ್ಲಿ ಏಕಮತವಿಲ್ಲ. ಕೆಲವರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಬಂದ ಸತ್ಯಜಿತ್ ರೇ ಅವರ ಪಥೇರ್ ಪಾಂಚಾಲಿ ಎಂದರೆ, ಇನ್ನೂ ಕೆಲವರು ಭಾರತೀಯ ಪ್ರಗತಿಶೀಲ ಸಾಹಿತ್ಯ ಚಳವಳಿ ಹಿನ್ನೆಲೆಯಲ್ಲಿ ರೂಪುಗೊಂಡ ಅದಕ್ಕೂ ಪೂರ್ವದ ಮೆಹಬೂಬ್ ಖಾನ್ ಅವರ ರೋಟಿ, ವಿ ಶಾಂತಾರಾಮ್ ಅವರ ಆದ್ಮಿ. ಅಂದಹಾಗೆ ಈ ವಿ ಶಾಂತಾರಾಮ್ ಅವರು ಕನ್ನಡ ಮೂಲದವರೇ. ಚೇತನ್ ಆನಂದ್ ಅವರ ನೀಚ್ ನಗರ್, ಕೆ ಎ ಅಬ್ಬಾಸ್ ಅವರ ಧರ್ತಿ ಕಾ ಲಾಲ್ ಇತ್ಯಾದಿ ಸಿನಿಮಾಗಳನ್ನು ಹೊಸ ಅಲೆಯ ಉದ್ಘಾಟನೆಗೆ ಭೂಮಿಕೆ ನಿರ್ಮಿಸಿದ ಸಿನಿಮಾಗಳೆಂದು ಹೇಳುತ್ತಾರೆ. ಕನ್ನಡ ಸಿನಿಮಾ ಮತ್ತು ಹೊಸ ಅಲೆ. ಎಲ್ಲ ಭಾರತೀಯ ಭಾಷೆಗಳ ಸಿನಿಮಾಗಳಂತೆ ಕನ್ನಡ ಚಿತ್ರಗಳು ಕೂಡ ಅತಿನಾಟಕೀಯ ಭಾವಾವೇಶದ ಮೆಲೋಡ್ರಾಮ್ಯಾಟಿಕ್ ನಟನೆಯನ್ನು ಬಂಡವಾಳ ಮಾಡಿಕೊಂಡು ಮುಂದುವರಿಯುತ್ತಿರುವಾಗ ಭಿನ್ನವಾಗಿ ಯೋಚಿಸಿದವರು ಎನ್ ಎಲ್ ಎಂದೇ ಖ್ಯಾತರಾದ ಎನ್ ಲಕ್ಷ್ಮೀನಾರಾಯಣ ಅವರು. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಜನಿಸಿದ ಇವರ ಮೊದಲ ಕಿರುಚಿತ್ರ ಬ್ಲಿಸ್ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ಇದು ಮಾತುಗಳಿಲ್ಲದ ನವೀನ ಪ್ರಾಯೋಗಿಕ ಚಿತ್ರವಾಗಿತ್ತು. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಈ ಚಿತ್ರ ಸ್ಯಾನ್ ಫ್ರಾನ್ಸಿಸ್ಕೋ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ವಿಶೇಷ ಪುರಸ್ಕಾರವನ್ನು ಪಡೆಯಿತು. ಅದಾದ ನಂತರ ಬಂದ ಅವರ ನಾಂದಿ ಸಿನಿಮಾವೇ ಕನ್ನಡ ಹೊಸ ಅಲೆಯ ಚಿತ್ರಗಳಿಗೆ ನಾಂದಿ ಹಾಡಿತು ಎಂದು ಹೇಳಬಹುದು. ನಾಂದಿ ಚಿತ್ರದಲ್ಲಿ ಮೂಕ ಹೆಂಡತಿ ಮಗುವಿಗೆ ಮಾತು ಕಲಿಸಲು ಮೂಕರ ಶಾಲೆ ಆರಂಭಿಸುವ ಕಥೆಯನ್ನ ಇದು ಹೊಂದಿದೆ. ಇದರ ಮುಖ್ಯ ಪಾತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇದ್ದಾರೆ. ಇದಲ್ಲದೆ ನಂತರ ಬಂದ ಉಯ್ಯಾಲೆ ಮತ್ತು ಮುಕ್ತಿ ಚಿತ್ರಗಳು ಅರುವತ್ತರ ದಶಕದಲ್ಲಿ ಕನ್ನಡ ಪ್ರೇಕ್ಷಕರು ಊಹಿಸಲಾರದ ವಿಷಯಗಳನ್ನು ಸಿನಿಮಾದಲ್ಲಿ ಚರ್ಚಿಸಿದ್ದವು. ನಂತರದ ವರ್ಷಗಳಲ್ಲಿ ತೇಜಸ್ವಿ ಅವರ ಅಬಚೂರಿನ ಪೋಸ್ಟ್ ಆಫೀಸು ಮತ್ತು ಬೆಟ್ಟದ ಹೂವು ಚಿತ್ರಗಳನ್ನು ಕೂಡ ಲಕ್ಷ್ಮೀನಾರಾಯಣ್ ಅವರು ನಿರ್ದೇಶಿಸಿದರು. ಬೆಟ್ಟದ ಹೂವು ಪುನೀತ್ ರಾಜ್ಕುಮಾರ್ ಅವರಿಗೆ ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟರೂ ಸಹ ಹೊಸ ಅಲೆಯ ಚಿತ್ರಗಳ ಗಡಿಯನ್ನು ಉಲ್ಲಂಘಿಸಿತ್ತೇನೋ ಎಂದು ಕೆಲ ಚಿತ್ರ ವಿಮರ್ಶಕರು ಅಭಿಪ್ರಾಯಪಟ್ಟಿದ್ದಾರೆ. ಸಂಸ್ಕಾರ ಚಿತ್ರದಿಂದ ಅಧಿಕೃತ ಉದ್ಘಾಟನೆ. You are Ananthamurthy ಅವರ ಸಂಸ್ಕಾರ ಅರುವತ್ತರ ದಶಕದಲ್ಲಿ ದೇಶದ ಅತಿಚರ್ಚಿತ ಕಾದಂಬರಿ. ಜಾಗತಿಕ ಸಿನಿಮಾ ನಿರ್ದೇಶಕ ಇಂಗ್ಮರ್ ಬರ್ಗ್ಮನ್ನ ಸೆವೆಂತ್ ಸೀಲ್ ಮತ್ತು ಅಲ್ಬರ್ಟ್ ಕಮುನ ಪ್ಲೇಗ್ ಕಾದಂಬರಿಗಳು ಇದಕ್ಕೆ ಸ್ಫೂರ್ತಿ ಎಂದು ಕೆಲವರು ಹೇಳುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪಟ್ಟಾಭಿರಾಮರೆಡ್ಡಿ ಅವರು ನಿರ್ಮಿಸಿ ನಿರ್ದೇಶಿಸಿದ ಸಂಸ್ಕಾರ ಸಿನಿಮಾ ಇಂದಿಗೂ ಹೊಸ ಅಲೆ ಸಿನಿಮಾ ಅಧ್ಯಯನ ಮಾಡುವವರಿಗೆ ಪಠ್ಯದಂತಿದೆ. ಕಾರ್ನಾಡ್, ಲಂಕೇಶ್, ಸ್ನೇಹಲತಾ ರೆಡ್ಡಿ ಅವರು ಮುಖ್ಯ ಪಾತ್ರಗಳಲ್ಲಿದ್ದ ಇದು ಕಾದಂಬರಿಯಂತೋ ಅಂತೆ ಬಹುಚರ್ಚಿತ ಚಿತ್ರ ಕೂಡ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾದ ಕಾಡು ಚಿತ್ರದ ನಿರ್ದೇಶಕರು ಗಿರೀಶ್ ಕಾರ್ನಾಡ್ ಅವರಾದರೆ ಅದರ ಕತೆ ಅಂದಿನ ಫೈರ್ ಬ್ರ್ಯಾಂಡ್ ಲೇಖಕ ಆಲನಹಳ್ಳಿ ಕೃಷ್ಣ ಅವರದಾಗಿತ್ತು. ಸಣ್ಣ ಹುಡುಗನೊಬ್ಬನ ಕಣ್ಣಿನಲ್ಲಿ ಅನುಭವ ಲೋಕವನ್ನು ಚಿತ್ರಿಸುವ ಈ ಸಿನಿಮಾದಲ್ಲಿ ಹಿಂದಿಯ ಅಮರೀಶ್ ಪುರಿ ನಟಿಸಿದ್ದರು. ಕೃಷ್ಣ ಅವರ ಇನ್ನೂ ಕೆಲವು ಕಾದಂಬರಿಗಳು ಸಿನಿಮಾ ಆದರೂ ಹೆಸರು ಮಾಡಿದ್ದು ಅವರ ಭುಜಂಗಯ್ಯನ ದಶಾವತಾರ ಮಾತ್ರ. ಶಿವರಾಮ ಕಾರಂತರ ಹೆಸರನ್ನು ಯಾರು ಕೇಳಿಲ್ಲ? ಅವರು ಕೂಡ ಸಿನಿಮಾ ನಿರ್ದೇಶನ ಮಾಡಿರುವುದು ಹೆಚ್ಚು ಮಂದಿಗೆ ತಿಳಿದಿರಲಾರದು. ಇಲ್ಲಿ ಚರ್ಚಿಸುತ್ತಿರುವುದು ಅವರ ಕಾದಂಬರಿ ಆಧಾರಿತ ಚೋಮನದುಡಿ ಚಿತ್ರವನ್ನು. ಈ ಚಿತ್ರ ಬಿಡುಗಡೆಯಾದ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತಾರು. ರಂಗಭೂಮಿಯ ದಿಗ್ಗಜ ಬಿ ವಿ ಕಾರಂತರು ಇದರ ನಿರ್ದೇಶಕರು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಪ್ರಕಟವಾದ ಈ ಕಿರು ಕಾದಂಬರಿ ಅಸ್ಪೃಶ್ಯನೊಬ್ಬನ ತೊಳಲಾಟಗಳನ್ನು ಮನೋಜ್ಞವಾಗಿ ಆದರೆ ರಂಜನೀಯಗೊಳಿಸದೆ ಚಿತ್ರಿಸಿರುವುದಾಗಿದೆ. ಚೋಮನ ದುರಂತವನ್ನು ಕೃತಿಯಲ್ಲಿ ಚಿತ್ರಿಸಿರುವುದಕ್ಕೆ ಮುಕ್ಕಾಗದಂತೆ ಪರ್ಯಾಯವಾಗಿ ಈ ಸಿನಿಮಾ ಮೂಡಿಸಿದೆ. ವಾಸುದೇವರಾವ್ ಎಂಬ ಅದ್ಭುತ ನಟನೊಬ್ಬನನ್ನು ಇದು ಕನ್ನಡಕ್ಕೆ ಕೊಡುಗೆಯಾಗಿ ನೀಡಿತು. ಕಾಸರವಳ್ಳಿ ಎಂಬ ಪ್ರತ್ಯೇಕ ದಾರಿ. ಗಿರೀಶ್ ಕಾಸರವಳ್ಳಿ ಅವರು ಪುಣೆಯ ಎಫ್ಟಿಐಐ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿ ತಮ್ಮ ಕೋರ್ಸ್ ಪೂರೈಸಲು ಅವಶೇಷ್ ಎಂಬ ಕಿರುಚಿತ್ರ ನಿರ್ದೇಶಿಸಿ ಸೈ ಎನಿಸಿಕೊಂಡಿದ್ದರು. ಅಲ್ಲಿ ಮೊದಲ ರ್ಯಾಂಕ್ ಕೂಡ ಗಳಿಸಿದ್ದರು. ಅವರ ಮೊದಲ ಕಥಾಚಿತ್ರ ಘಟಶ್ರಾದ್ದ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಡುಗಡೆಯಾಯಿತು. ಕನ್ನಡ ಹೊಸ ಅಲೆ ಸಿನಿಮಾಗಳಲ್ಲಿ ಇದಕ್ಕೆ ಬಹಳ ವಿಶಿಷ್ಟ ಸ್ಥಾನವಿದೆ. ಸತ್ಯಜಿತ್ ರೇ ಮತ್ತು ಜಾಗತಿಕ ಹೊಸ ಅಲೆ ಸಿನಿಮಾಗಳಿಂದ ಪ್ರಭಾವಿತರಾದ ಗಿರೀಶ್ ಅವರು ತಮ್ಮದೇ ಚಿತ್ರ ನಿರ್ಮಿತಿಯ ದಾರಿಯನ್ನು ನಿರ್ಮಿಸಿಕೊಂಡರು. ಅವರು ಈವರೆಗೆ ಸುಮಾರು ಹದಿನೈದು ಪೂರ್ಣ ಪ್ರಮಾಣದ ಕಥಾಚಿತ್ರಗಳನ್ನು, ನಾಲ್ಕಾರು ಡಾಕ್ಯುಮೆಂಟರಿಗಳನ್ನು ನಿರ್ದೇಶಿಸಿದ್ದಾರೆ. ಕೆಲವು ಕಲಾಕೃತಿಗಳು ದುರ್ಬಲವಾಗಿದ್ದರೂ ಅಚಲವಾಗಿ ನಿಂತು ತಮ್ಮದೇ ಕಲಾಭಿವ್ಯಕ್ತಿಯ ತಾತ್ವಿಕತೆ ರೂಪಿಸಿಕೊಂಡು ಹೊಸ ಅಲೆ ಅಥವಾ ಪರ್ಯಾಯ ಚಿತ್ರಗಳ ಚಳವಳಿಗೆ ಘನತೆ ತಂದವರು. ಘಟಶ್ರಾದ್ದ ಅನಂತಮೂರ್ತಿ ಅವರ ಸಣ್ಣ ಕಥೆಯನ್ನು ಆಧರಿಸಿದ್ದು, ಪೂರ್ಣಚಂದ್ರ ತೇಜಸ್ವಿ ಅವರ ತಬರನ ಕಥೆ, ಬಾನು ಮುಷ್ತಾಕ್ ಅವರ ಹಸೀನಾ, ವೈದೇಹಿ ಅವರ ಗುಲಾಬಿ ಟಾಕೀಸ್, ನಾ ಡಿಸೋಜಾ ಅವರ ದ್ವೀಪ ಕೂಡ ಇವರದೇ ಮರೆಯಲಾರದ ಹೊಸ ಅಲೆ ಸಿನಿಮಾಗಳು.
ಅಂದಹಾಗೆ ಚೋಮನದುಡಿಯ ಮುಖ್ಯ ಪಾತ್ರಧಾರಿ ವಾಸುದೇವರಾವ್ ಅವರ ಕಡೆಯ ಸಿನಿಮಾ ಕಾಸರವಳ್ಳಿ ಅವರ ದ್ವೀಪ. ಕಾಸರವಳ್ಳಿ ಅವರು ಸಿನಿಮಾವನ್ನು ಕಲೆ ಮಾತ್ರ ಎಂದೇ ನಂಬಿದವರು. ಅದನ್ನು ಸಮೂಹ ಮಾಧ್ಯಮ ಎಂದು ಕರೆಯುವುದರ ಬಗ್ಗೆ ಅವರ ತೀವ್ರ ಆಕ್ಷೇಪಗಳಿವೆ. ಬಹುತೇಕರಿಗೆ ಸಾಹಿತ್ಯ ಕೃತಿಯೊಂದನ್ನು ಆಧರಿಸಿ ಸಿನಿಮಾ ಮಾಡುವುದೆಂದರೆ ಮೂಲಕ್ಕೆ ಲೋಪವಾಗದಂತೆ ಯಥಾವತ್ ಚಿತ್ರಿಸುವುದಾದರೆ ಕಾಸರವಳ್ಳಿ ಅವರಿಗೆ ಅದೊಂದು ನೆಪ ಮಾತ್ರ. ಹೀಗಾಗಿ ಅವರು ತಮ್ಮ ಚಿತ್ರಕಥೆ ತಯಾರಾದ ಮೇಲೆ ಮೂಲ ಲೇಖಕರಿಗೆ ಅದನ್ನು ತೋರಿಸಿ ಬದಲಾವಣೆಗೆ ಅವರ ಸಮ್ಮತಿ ಇದ್ದರೆ ಮಾತ್ರವೇ ಚಿತ್ರ ನಿರ್ದೇಶನ ಮಾಡಲು ಮುಂದುವರಿಯುವೆ ಎಂದು ಹೇಳುತ್ತಾರೆ. ಎಂಎಸ್ ಸತ್ಯು ಅವರ ಬರ, ಕೇಸರಿ ಹರವು ಅವರ ಭೂಮಿಗೀತ, ಪಿ ಶೇಷಾದ್ರಿ ಅವರ ಮುನ್ನುಡಿ, ಶಿವರುದ್ರಯ್ಯ ಅವರ ಅಮಾಸ, ನಾಗಾಭರಣ ಅವರ ನೀಲಾ ಕೂಡ ಈ ನೆಲೆಯಲ್ಲಿ ಮಹತ್ವದ ರಚನೆಗಳೇ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಬಿಡುಗಡೆಯಾದ ಪ್ರೇಮಾ ಕಾರಂತರ ಫಣಿಯಮ್ಮ ಕೂಡ ಮಹತ್ವದ ಚಿತ್ರಗಳಲ್ಲೊಂದು. ಮೇಲ್ನೋಟಕ್ಕೆ ಘಟಶ್ರಾದ್ದ ಮತ್ತು ಫಣಿಯಮ್ಮ ಒಂದೇ ಎಳೆ ಎನಿಸಿದರೂ ಅನಂತಮೂರ್ತಿ ಮತ್ತು ಎಂ ಕೆ ಇಂದಿರಾ ಅವರ ಕಥಾಲೋಕಗಳಿಗಿರುವ ದೂರ ಈ ಚಿತ್ರಗಳಿಗೂ ಪ್ರಾಪ್ತವಾಗಿದೆ. ಕಾರ್ನಾಡ್ ಅವರು ಕಾಡು ನಂತರದಲ್ಲಿ ವಂಶವೃಕ್ಷ ಮತ್ತು ತಬ್ಬಲಿಯು ನೀನಾದೆ ಮಗನೇ ಚಿತ್ರಗಳನ್ನು ನಿರ್ದೇಶಿಸಿದರೂ ಸಹ ಹಲವು ದಶಕಗಳ ನಂತರ ತಾವೇ ಆ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದೂ ಇದೆ. ಏಕೆಂದರೆ ಈ ಕೃತಿಗಳು ಆಳದಲ್ಲಿ ಮಹಿಳಾ ವಿರೋಧಿ ಭಾವನೆ ಹೊಂದಿವೆ ಎಂದು ವಿಮರ್ಶಕರಿಂದ ಗುರುತಿಸಲ್ಪಟ್ಟಿದ್ದು. ಕಾರ್ನಾಡರ ಮತ್ತೊಂದು ಮಹತ್ವದ ಚಿತ್ರ ಕಾನೂರು ಹೆಗ್ಗಡತಿ. ಕುವೆಂಪು ಅವರ ಈ ಕಾದಂಬರಿ ಚಿತ್ರಿಸುವಾಗಲೇ ಕಾರ್ನಾಡರಿಗೂ ಜ್ಞಾನಪೀಠ ಪ್ರಶಸ್ತಿ ಪ್ರಕಟವಾದುದು ಕಾಕತಾಳೀಯ. ಹೊಸ ಅಲೆ ಎಂಬ ತಂತು ಕಡಿದು ಹೋಗದಂತೆ ಹೊಸ ಪೀಳಿಗೆಯ ಕನ್ನಡ ನಿರ್ದೇಶಕರುಗಳು ಕಾಯ್ದುಕೊಂಡು ಬರುತ್ತಿದ್ದಾರೆ. ಇಲ್ಲಿ ಹೆಸರಿಸಲೇಬೇಕಾದ ಕೆಲವರೆಂದರೆ ಬಿಎಂ ಗಿರಿರಾಜ್, ರಾಮಿರೆಡ್ಡಿ, ಈರೇಗೌಡ, ಸತ್ಯಪ್ರಕಾಶ್ ಮುಂತಾದವರು. ತಿಥಿ ಎಂಬ ವಿಶಿಷ್ಟ ಹೆಸರಿನ ಸಿನಿಮಾ ಕಳೆದ ದಶಕದಲ್ಲಿ ಸದ್ದು ಮಾಡಿದ್ದು ಎಲ್ಲರಿಗೂ ಗೊತ್ತಿರಬಹುದು. ಇದರ ನಿರ್ದೇಶಕ ರಾಮಿರೆಡ್ಡಿ ಆದರೂ ಚಿತ್ರಕಥೆ ಮತ್ತು ಸಂಭಾಷಣೆ ಈರೇಗೌಡ ಎಂಬ ಮಂಡ್ಯದ ಯುವ ನಿರ್ದೇಶಕನದ್ದು. ತನ್ನ ಹಳ್ಳಿ ಬದುಕಿನ ಅಷ್ಟೂ ಅನುಭವ ಬಸಿದು ಮಾಡಿದ ಈ ಚಿತ್ರ ಬಹಳ ಕಾಲ ಕನ್ನಡ ಪರ್ಯಾಯ ಸಿನಿಮಾ ಲೋಕ ನೆನಪಿನಲ್ಲಿಟ್ಟಿರುತ್ತದೆ. ಇದರಲ್ಲಿ ರೈತಾಪಿ ಕುಟುಂಬದ ನಾಲ್ಕು ತಲೆಮಾರುಗಳ ಕಥೆಯನ್ನ ಯಾವ ವೃತ್ತಿಪರ ನಟರೂ ಇಲ್ಲದೆ ಜನಸಾಮಾನ್ಯರಿಂದಲೇ ನಟನೆ ತೆಗೆದು ಚಿತ್ರಿಸಲಾಗಿದೆ. ಹಲವು ಚಿತ್ರೋತ್ಸವಗಳಲ್ಲಿ ಇದು ಗೌರವ ಪಡೆದಿದೆ. ಈರೇಗೌಡ ಅವರ ಸ್ವತಂತ್ರ ನಿರ್ದೇಶನದ ಚಿತ್ರ ಬಳೆ ಕೆಂಪ ಕೂಡ ಹಲವು ಪ್ರಶಸ್ತಿಗಳಿಗೆ ಭಾಜನವಾಗಿದೆ. ಇದು ಗ್ರಾಮ್ಯ ಪ್ರದೇಶದಲ್ಲಿ ತಮ್ಮ ಲೈಂಗಿಕ ಆಯ್ಕೆಯ ಸಂದಿಗ್ಧತೆಯನ್ನು ಸರಳವಾಗಿ ಬಿಡಿಸಿಕೊಳ್ಳುವ ಮೂರ್ನಾಲ್ಕು ಮುಖ್ಯ ಪಾತ್ರಗಳ ಸಂಕೀರ್ಣ ಹೆಣಿಗೆಯ ಒಂದು ಚಿತ್ರ. ಇನ್ನು ಗಿರಿರಾಜ್ ಅವರ ಜಟ್ಟ ಮತ್ತು ಮೈತ್ರಿ ಹಾಗೂ ಸತ್ಯಪ್ರಕಾಶ್ ಅವರ ರಾಮ ರಾಮಾರೇ ಚಿತ್ರಗಳಲ್ಲಿ ಜಟ್ಟ ಸಾಂದ್ರವಾಗಿ ಅನುಭವ ಕಟ್ಟಿಕೊಡುವ ಸಿನಿಮಾ. ಕನ್ನಡ ಚಿತ್ರಲೋಕದಲ್ಲಿ ಮರಾಠಿಯ ಫಂಡ್ರಿ, ಸೈರಾಟ್ ಮಾದರಿಯ ಸಿನಿಮಾಗಳನ್ನು ನೀಡಬಹುದಾದ ನಿರ್ದೇಶಕರ ಕೊರತೆ ಇದೆ. ಆ ಖಾಲಿ ಜಾಗವನ್ನು ತುಂಬುವ ಸಮರ್ಥ ಶಕ್ತಿ ಗಿರಿರಾಜ್ ಅವರಿಂದ ನಿರೀಕ್ಷಿಸಬಹುದೋ ಏನೋ. ಹೊಸ ಅಲೆ ಅಥವಾ ಪರ್ಯಾಯ ಸಿನಿಮಾ ಎಂಬ ಈ ಚಳವಳಿ ಒಮ್ಮೆ ಬಂದು ಹೋಗಿಬಿಡಬಹುದಾದುದಲ್ಲ, ತನ್ನ ಸಾತತ್ಯವನ್ನು ಉಳಿಸಿಕೊಂಡು ಅರ್ಥಪೂರ್ಣ ಕಲೆಯನ್ನು ಶ್ರೀಮಂತಗೊಳಿಸುವುದಾಗಿದೆ. ಕಳೆದ ಕೆಲ ವರ್ಷಗಳಲ್ಲಿ ಕನ್ನಡದ ಸೋದರ ಭಾಷೆಗಳಾದ ಮಲಯಾಳ, ತಮಿಳು ಹಾಗೆಯೇ ಹಿಂದಿ ವಾಣಿಜ್ಯ ಚಿತ್ರಗಳ ಹೊಡೆತದಿಂದ ಪಾರಾಗಲು ಯತ್ನಿಸುತ್ತಾ ತನ್ನ ಅಸ್ತಿತ್ವ ಕಾಪಾಡಿಕೊಳ್ಳಲು ಹೆಣಗುತ್ತಿರುವ ಮರಾಠಿಯಲ್ಲಿ ಕೂಡ ಕನ್ನಡಕ್ಕಿಂತ ಭಿನ್ನವಾದ ಹೊಸ ಅಲೆಯ ಸಿನಿಮಾಗಳು ಬರುತ್ತಿವೆ. ಆದರೆ ಕನ್ನಡದಲ್ಲಿ ಏಕೆ ಅಂಥ ನವೀನ ಪ್ರಯತ್ನಗಳು ಹೆಚ್ಚು ಪ್ರಮಾಣದಲ್ಲಿ ಇಲ್ಲವೆಂಬ ಕೊರಗಂತೂ ಇದ್ದೇ ಇದೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತು ವಿಶೇಷ ಸರಣಿಯಲ್ಲಿ ಕನ್ನಡದ ಹೊಸ ಅಲೆಯ ಚಿತ್ರಗಳು ಈ ಕುರಿತು ಮಾತನಾಡಿದವರು ರೋಹಿತ್ ಅಗಸರಹಳ್ಳಿಯವರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.